BASAVA ಟಿವಿಯ ಎಲ್ಲ ಸಮಸ್ತ ವೀಕ್ಷಕರಿಗೆ ಇಂದಿನ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಕಾರ್ಯಕ್ರಮ ಮನುಕುಲದ ಉಳಿವಿಗಾಗಿ. ನಾನು ಡಾಕ್ಟರ್ ಶ್ರೀಶೈಲ ಮ ಬದಾಮಿ. ನಮ್ಮ ನಿತ್ಯ ಜೀವನದಲ್ಲಿ ಹಾಸುಹೊಕ್ಕಾಗಿರುವ ರಾಸಾಯನಿಕಗಳ ಆರೋಗ್ಯದ ಮೇಲಿನ ದುಷ್ಪರಿಣಾಮಗಳ ಕುರಿತು ಈ ಕಾರ್ಯಕ್ರಮ. ಹಿಂದಿನ ದಿನ ನಾವು ಪುರುಷರಲ್ಲಿ ವೀರ್ಯಾಣುಗಳ ಸಂಖ್ಯೆ ಕುಸಿತಾ ಇದೆ ಅನ್ನೋ ವಿಚಾರವನ್ನು ನಾವು ಚರ್ಚಿಸ್ತಾ ಇದ್ವಿ. ಇವತ್ತು ಅದರ ಮುಂದುವರೆದ ಭಾಗ. ಹತ್ತೊಂಬತ್ತು ನೂರ ನಲವತ್ತರಲ್ಲಿ ವೀರ್ಯಾಣುಗಳ ಸಂಖ್ಯೆ ವೈದ್ಯಕೀಯ ಲೋಕದ ಪ್ರಕಾರ ನೂರ ಹದಿಮೂರು ಮಿಲಿಯನ್ ಪರ್ ಎಮ್ ಎಲ್ ಇತ್ತು. ಆಗ ಕೇವಲ ಆರು ಪ್ರತಿಶತ ಜನರು ಇಪ್ಪತ್ತು ಮಿಲಿಯನ್ಗಿಂತ ಕಡಿಮೆ ವೀರ್ಯಾಣುಗಳನ್ನು ಹೊಂದಿದವರಾಗಿದ್ದರು. ಅವರಿಗೆ ನಾವು ಸಬ್ ಫರ್ಟೈಲ್ ಪುರುಷರು ಅಂಥೇಳಿ ಕರಿತೀವಿ. ಈ ಸಂಖ್ಯೆ ಹತ್ತೊಂಬತ್ತು ನೂರ ತೊಂಬತ್ತರ ಸುಮಾರಿಗೆ ಹದಿನೆಂಟು ಪ್ರತಿಶತ ಆಗಿತ್ತು. ಸದ್ಯಕ್ಕೆ ಅದು ಇನ್ನೂ ಮೂವತ್ತು ಪ್ರತಿಶತವನ್ನು ತಲುಪಿರೋ ಸಾಧ್ಯತೆ ಇದೆ. ಈಗ ವೈದ್ಯಕೀಯ ಲೋಕ ವೀರ್ಯಾಣುಗಳ ಸಂಖ್ಯೆಯನ್ನು ತನ್ನ ಪುಸ್ತಕಗಳಲ್ಲಿ ಕೂಡ ಬದಲಿ ಮಾಡಿದೆ. ಅದು ಈಗ ಅರವತ್ತಾರು ಮಿಲಿಯನ್ಗೆ ಬದಲಿ ಮಾಡಿದೆ. ವೈದ್ಯರು, ಹಲವಾರು ವಿಜ್ಞಾನಿಗಳು ಇನ್ನೂ ಅದನ್ನು ಕಡಿಮೆ ಮಾಡಬೇಕು ಅನ್ನೋ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಯಾಕೆಂದರೆ ಈಗಲೂ ಸಹಿತ ಅರವತ್ತಾರು ಮಿಲಿಯನ್ ಇರುವವರ ಸಂಖ್ಯೆ ದಿನೇ ದಿನೇ ಕಡಿಮೆ ಆಗ್ತಾ ಹೊರಟಿದೆ. ಹೀಗಾಗಿ ಈ ರಾಸಾಯನಿಕಗಳು ನಮ್ಮ ಮೇಲೆ ದಾಳಿ ಇಡ್ತಾ ಇದ್ದಾವು. ಈ ದಾಳಿಯನ್ನು ನಾವು ನಿಲ್ಲಿಸಬೇಕಿದೆ, ಮಾನವನನ್ನು ಉಳಿಸಬೇಕಿದೆ. ಈ ಕೆಲಸವನ್ನು ನಾವು ಇಂದಿನಿಂದಲೇ ಪ್ರಾರಂಭ ಮಾಡೋದು ಅವಶ್ಯಕತೆ ಇದೆ. ಈ ಚಿತ್ರದಲ್ಲಿ ತೋರಿಸಿದೆ ಹಲವಾರು ವೈದ್ಯಕೀಯ ಸಂಶೋಧನೆಗಳ ಹೇಳ್ತಾವು. ಬ್ರಿಟಿಷ್ ಮೆಡಿಕಲ್ ಜರ್ನಲ್ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಇಡೀ ಜಗತ್ತಿನ ತುಂಬ ಪುರುಷರಲ್ಲಿ ಸಂತಾನ ಶಕ್ತಿ ಕುಸಿತಾ ಇದೆ ಅನ್ನೋ ಒಂದು ವಿಚಾರವನ್ನು ಇಡೀ ಜಗತ್ತಿನ ಗಮನಕ್ಕೆ ಪ್ರಪ್ರಥಮ ಬಾರಿಗೆ ತಂತು. ಅಷ್ಟೇ ಅಲ್ಲ, ವೀರ್ಯಾಣುಗಳ ಸಂಖ್ಯೆ ಅಷ್ಟೇ ಅಲ್ಲ, ವೀರ್ಯಾಣುಗಳ ವಾಲ್ಯೂಮ್, ಆಮೇಲೆ ಡೆನ್ಸಿಟಿ, ಸ್ಪರ್ಮ್ ಡೆನ್ಸಿಟಿ ಅಂತ ಹೇಳ್ತೀವಿ, ಆಮೇಲೆ ಸ್ಪರ್ಮ್ ಮೊಟಿಲಿಟಿ ಅಂದರೆ ವೀರ್ಯಾಣುಗಳ ಚಲನೆ, ಆ ಚಲನೆ ಕೂಡ ಕಡಿಮೆ ಆಗ್ತಾ ಇದೆ. ಅಷ್ಟೇ ಅಲ್ಲ, ಪುರುಷರಲ್ಲಿ ರೋಷಣದ ಸೈಜು, ಅಳತೆ ಅದು ಕೂಡ ಇವತ್ತು ಕಡಿಮೆ ಆಗ್ತಾ ಇದೆ ಅನ್ನೋ ವಿಚಾರವನ್ನು, ಗಂಭೀರವಾದ ವಿಚಾರವನ್ನು ಈ ಬ್ರಿಟಿಷ್ ಮೆಡಿಕಲ್ ಜರ್ನಲ್ಲು ಇಡೀ ಜಗತ್ತಿನ ಗಮನಕ್ಕೆ ತಂತು. ಮನುಷ್ಯರಲ್ಲಿ ಅಷ್ಟೇ ಅಲ್ಲ, ಇದು ಇದು ಪ್ರಾಣಿಗಳಲ್ಲಿ ಕೂಡ ಇವತ್ತು ಆಗ್ತಾ ಇದೆ ಅನ್ನೋ ವಿಚಾರ ಕೂಡ ಅದು ಗಮನಕ್ಕೆ ಬಂತಂತು. ನಂತರ ಸಾಕಷ್ಟು ಸಂಖ್ಯೆಯ ಸಂಶೋಧನೆಗಳು ಇಡೀ ಜಗತ್ತಿನ ತುಂಬ ಎಲ್ಲ ರಾಷ್ಟ್ರಗಳಲ್ಲಿಯೂ ನಡೆದವು. ಎಲ್ಲವೂ ಒಕ್ಕೊರಲಿನಿಂದ ಹೇಳ್ತಾ ಇರೋದು ಒಂದೇ ಒಂದು ಸಂಗತಿ, ಇಡೀ ಜಗತ್ತಿನಲ್ಲಿ ವೀರ್ಯಾಣುಗಳ ಸಂಖ್ಯೆ, ಸ್ಪರ್ಮ್ ಡೆನ್ಸಿಟಿ, ವಾಲ್ಯೂಮು, ಮೊಟಿಲಿಟಿ ಇವೆಲ್ಲವೂ ಕಡಿಮೆ ಆಗ್ತಾ ಇದೆ. ಇದು ಮಾನವನಿಗೆ ಆರಂಭ ಸೂಚನೆ. ಇದು ಇದು ಹೀಗೆ ಬಿಟ್ಟರೆ ಮನುಷ್ಯ ಬಹುಶಃ ಈ ಜಗತ್ತಿನಲ್ಲಿ ಉಳಿಲಿಕ್ಕೆ ಸಾಧ್ಯನವಿಲ್ಲ ಅನ್ನೋದನ್ನು ಇಡೀ ಹಲವಾರು ಸಂಶೋಧನೆಗಳು, ಸಾಕಷ್ಟು ಸಂಶೋಧನೆಗಳು ಈ ಮಾತನ್ನು ಸಾಬೀತುಪಡಿಸಿವೆ. ಇನ್ನೂ ಒಂದು ಆತಂಕಕಾರಿ ಸಂಗತಿ ಅಂತ ಏನು ಅಂತಂತಂದರೆ, ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಜನಿಸಿದವರ ವೀರ್ಯಾಣುಗಳ ಸಂಖ್ಯೆ ನೂರ ಮೂವತ್ತು ಮಿಲಿಯನ್ ಪರ್ ಎಮ್ ಎಲ್ ಇತ್ತು. ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಜನಿಸಿದವರ ಸಂಖ್ಯೆ ಅಂದರೆ ಈ ಜನಿಸಿದವರು ತಾವು ಇಪ್ಪತ್ತೈದನೇ ವಯಸ್ಸಿನಲ್ಲಿ ತಮ್ಮ ವೀರ್ಯಾಣುಗಳನ್ನು ಸ್ಪರ್ಮ್ ಬ್ಯಾಂಕಲ್ಲಿ ಇಟ್ಟಿದ್ದರು. ಆ ಸ್ಪರ್ಮ್ ಬ್ಯಾಂಕಲ್ಲಿ ಆ ಸ್ಯಾಂಪಲ್ಸನ್ನು ಪಡೆದು ಅವುಗಳ ಸಂಖ್ಯೆಯನ್ನು ವಿಜ್ಞಾನಿಗಳು ಸಂಶೋಧನೆ ಮಾಡಿದರು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಜನಿಸಿದವರ ವೀರ್ಯಾಣುಗಳ ಸಂಖ್ಯೆ ಜಾಸ್ತಿ ಇತ್ತು, ನಲವತ್ತರಲ್ಲಿ ಕಡಿಮೆ ಆಯಿತು, ಐವತ್ತರಲ್ಲಿ ಇನ್ನೂ ಕಡಿಮೆ ಆಯಿತು. ಹೀಗೆ ಈ ಗ್ರಾಫು ಮೇಲಿನಿಂದ ಕೆಳಗೆ ಚಿತ್ರದಲ್ಲಿ ತೋರಿಸಿದಂತೆ ಮೇಲಿನಿಂದ ಕೆಳಗಡೆ ಇಳಿದು ಬರ್ತಾನೇ ಇದೆ. ಹೀಗೆ ಮುಂದುವರೆದರೆ ತಂದೆಯ ಯುವ ವಯಸ್ಸಿನಲ್ಲಿ ಅವನಿಗೆ ಹೆಚ್ಚು ವೀರ್ಯಾಣುಗಳು ಇದ್ದವು, ಅವನ ಮಗನಿಗೆ ಅವು ಕಡಿಮೆ ಆಗಿದ್ದವು, ಅವನ ಮೊಮ್ಮನಿಗೆ ಇನ್ನು ಮೊಮ್ಮಗನಿಗೆ ಇನ್ನೂ ಕಡಿಮೆ ಆಗಿರುತ್ತೆ. ಹೀಗೆ ನಮ್ಮ ವಂಶ ನಿರ್ವಂಶದತ್ತ ಸಾಗಿದೆ ಅನ್ನೋದನ್ನು ಇದು ಸಾಬೀತುಪಡಿಸ್ತಾ ಇದೆ. ಈ ಥರದ ಸಂಶೋಧನೆಗಳು ಕೂಡ ಹಲವಾರು ನಡೆದವು. ಎಲ್ಲ ಸಂಶೋಧನೆಗಳು ಒಂದೇ ರೀತಿಯ ಅಭಿಪ್ರಾಯವನ್ನು ಪಟ್ಟವು. ಹೀಗೆ ವಿಜ್ಞಾನಿಗಳು ನಮ್ಮ ವೀರ್ಯಾಣುಗಳ ಸಂಖ್ಯೆ ಜೀರೋ ಅಂದರೆ ಸೊನ್ನೆಯತ್ತ ಹೊರಟಿದೆ ಅಂತೇಳಿ ಅನ್ನೋ ಮಾತನ್ನು ಇವತ್ತು ಹೇಳ್ತಾರೆ. ಇವತ್ತು ಎಷ್ಟೋ ಜನ ಮದುವೆ ಆಗ್ತಾರೆ, ಮದುವೆ ಆದ ತಕ್ಷಣ ಅವರಿಗೆ ಸಂತಾನ ಸಾಮರ್ಥ್ಯ ಇರಲ್ಲ ಅನ್ನೋದು ಗೊತ್ತಾಗತ್ತೆ. ಗೊತ್ತಾದಾಗ ವೈದ್ಯರ ಹತ್ರ ಹೋಗ್ತಾರೆ. ವೈದ್ಯರ ಹತ್ರ ಹೋದರೆ ಅವ್ರಿಗೆ ವೀರ್ಯಾಣುಗಳ ಸಂಖ್ಯೆ ತುಂಬ ಕಡಿಮೆ ಇದೆ ಅಂತ ಹೇಳ್ತಾರೆ. ಆಗ ಅವರು ಏನೂ ಮಾಡದ ಸ್ಥಿತಿಯಲ್ಲಿರ್ತಾರೆ. ಯಾಕೆಂದರೆ ವೀರ್ಯಾಣುಗಳ ಸಂಖ್ಯೆಯನ್ನು ಒಮ್ಮಿಂದೊಮ್ಮೆಲೆ ಏರಿಸಲಿಕ್ಕೆ ಜಗತ್ತಿನಲ್ಲಿ ಯಾವ ವಿಧಾನವೂ ಇವತ್ತು ಇಲ್ಲ. ಅದು ಸಾವಕಾಶನೇ ಆಗಬೇಕು, ಅದು ತುಂಬ ತ ವೇಳೆ ತಗೊಳುತ್ತೆ. ಅದೇ ರೀತಿ ಅವರು ಚಿಕ್ಕಂದಿನಿಂದ ಹುಟ್ಟಿದ ತಾಯಿಯ ಗರ್ಭದಲ್ಲಿದ್ದಾಗ ರಾಸಾಯನಿಕಗಳ ಪ್ರಭಾವ, ಆಮೇಲೆ ಹುಟ್ಟಿದ ನಂತರ ಯುವಕರಾಗುವವರೆಗೂ ರಾಸಾಯನಿಕಗಳ ಪ್ರಭಾವಕ್ಕೆ ಹೆಚ್ಚು ತುತ್ತಾಗಿದ್ದರೆ ಆ ಯುವಕರಲ್ಲಿ ಈ ಈ ಥರನ ದುಷ್ಪರಿಣಾಮಗಳು ಹೆಚ್ಚಾಗತ್ತೆ. ಇದಕ್ಕೆ ವಿಜ್ಞಾನಿಗಳು ಹೇಳ್ತಾರೆ, ನಾವು ಬಳಸುವ ಅತಿ ಟೈಟಾಗಿರೋ ಬಿಗಿಯಾಗಿರೋ ಅಂಡರ್ವೇರ್ ಕೂಡ ಕಾರಣ ಆಗುತ್ತೆ. ಅದು ಆಮೇಲೆ ಬಿಸಿನೀರಿನ ಸ್ನಾನ, ಹಾಟ್ ಟಬ್ಬಲ್ಲಿ ಮಲಗಿ ಬಿಸಿನೀರನ್ನು ಹಾಕ್ಕೊಂಡು ಮಲಗಿ ಸ್ನಾನ ಮಾಡೋದು ಕೂಡ ಈ ಥರ ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಆಗುತ್ತೆ ಅಂಥೇಳಿ ಅವರು ಹೇಳ್ತಾರೆ. ಈ ಕುರಿತು ಮತ್ತೆ ನಾವು ಮುಂದೆ ಹೆಚ್ಚು ವಿವರವಾಗಿ ನಾವು ತಿಳ್ಕೊಳ್ಳಿದ್ದೇವೆ. ನೋಡಿ, ಇಲ್ಲಿ ಇವರು ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ, the number of men with low sperm count is definitely going up in India also ಅಂಥೇಳಿ ಒಬ್ಬ ಡಾಕ್ಟ್ರ್ ಹೇಳಿದರೆ, ಇನ್ನೊಬ್ಬ doctor about fifty years ago infertility was predominantly a female problem that has changed, males are responsible in most of the cases these days ಅಂತ ಹೇಳ್ತಾರೆ ಇನ್ನೊಬ್ಬ ಡಾಕ್ಟ್ರು. ಇವತ್ತು ಹಿಂದಿನ ಕಾಲದಲ್ಲಿ ಮದುವೆ ಆದ ನಂತರ ಮಕ್ಕಳಾಗದೇ ಇದ್ದರೆ ಆ ಪುರುಷನಿಗೆ ಇನ್ನೊಂದು ಮದುವೆ ಮಾಡ್ತಾಯಿದ್ರು, ಎರಡನೇದವನಿಗೂ ಮಕ್ಕಳಾಗದೇ ಇದ್ದರೆ ಮೂರನೇದವಳನ್ನು ಮದುವೆ ಮಾಡ್ತಾಯಿದ್ರು. ಆದರೆ ಇವತ್ತಿನ ಪರಿಸ್ಥಿತಿ ಬದಲಿಯಾಗಿದೆ. ಪುರುಷ ಅಷ್ಟೇ ಈಕ್ವಲಿ ರೆಸ್ಪಾನ್ಸಿಬಲ್ ಇದ್ದಾನೆ ಇವತ್ತು, ಮಹಿಳೆ ಅಷ್ಟೇ. ಪುರುಷನಲ್ಲಿಯ ಕೊರತೆಯಿಂದ ಕೂಡ ಮಕ್ಕಳಾಗದೇ ಇರಬಹುದು. ಇವತ್ತು ಪುರುಷನ ನಾವು ಬದಲಿ ಮಾಡಿ ಸೊಸೆಗೆ ಇನ್ನೊಂದು ಮದುವೆ ಮಾಡೋ ಪರಿಸ್ಥಿತಿಗೆ ಜಗತ್ತು ತುತ್ತಾಗ್ತಾ ಇದೆ ಇವತ್ತು. ಅಷ್ಟೇ ಅಲ್ಲ, ಈ ಚಿತ್ರದಲ್ಲಿ ತೋರಿಸಿದೆ ಸ್ಪರ್ಮ್ ಕೌಂಟು ಹೇಗೆ ಕಡಿಮೆ ಆಗ್ತಾ ಇದೆ, ಸ್ಪರ್ಮು ಆಮೇಲೆ ಎಬ್ನಾರ್ಮಲ್ ಸ್ಪರ್ಮ್ಗಳ ಸಂಖ್ಯೆ, ಅಂದರೆ ನಾರ್ಮಲ್ ಆಗಿರೋ ಸ್ಪರ್ಮ್ಗಳು ಇವತ್ತು ಎಬ್ನಾರ್ಮಲ್ ಆಗಿದ್ದಾವೆ, ಅಂದರೆ ತಮ್ಮ ತಮ್ಮ ಸ್ಟ್ರಕ್ಚರನ್ನು ಅವು ಕಳ್ಕೊಂಡು ಬಿಟ್ಟಿದ್ದಾವು. ಆ ಥರದ ಸ್ಪರ್ಮ್ಗಳು ಇವತ್ತು ಜಾಸ್ತಿ ಇದೆ ಯುವಕರಲ್ಲಿ. ಅದೇ ರೀತಿ ಮೊಟಿಲಿಟಿ ಮೊಟಿಲಿಟಿ ನೇರವಾಗಿರಬೇಕು, ಅವು ನೇರವಾಗಿ ಹೋಗಬೇಕು. ಆದರೆ ಅವು ಪಕ್ಕ ಹೋಗೋದು, ಅಕ್ಕಪಕ್ಕ ಹೋಗೋದು, ಈ ರೀತಿ ಚಲನೆ ಹೊಂದಿರೋದು ಕೂಡ ಇವೆಲ್ಲ ಅಬ್ನಾರ್ಮಲ್ ಸ್ಪರ್ಮ್ಸು. ಅವುಗಳ ಸಂಖ್ಯೆ ಕೂಡ ಇವತ್ತು ಜಾಸ್ತಿ ಆಗಿದೆ. ಈ ಚಿತ್ರದಲ್ಲಿ ತೋರಿಸಿದೆ ಅದನ್ನೆಲ್ಲ. ಈ ಥರದ ಸ್ಪರ್ಮ್ಸು ಜಾಸ್ತಿ ಈ ಚಿತ್ರದಲ್ಲಿ ಕೂಡ ತೋರಿಸಿದೆ. ನಾರ್ಮಲ್ಲು ಸ್ಪರ್ಮ್ ಯಾವ ರೀತಿ ಇರುತ್ತೆ, ಎಬ್ನಾರ್ಮಲ್ ಫಾರಮ್ಮು ಯಾವ ರೀತಿ ಇರುತ್ತೆ ಅಂತ. ಇವತ್ತಿನ ಯುವಕರಲ್ಲಿ ಈ ಥರದ ಎಬ್ನಾರ್ಮಲ್ ಫಾರ್ಮ್ ಆಫ್ ಸ್ಪರ್ಮ್ಸು ಇವತ್ತು ಹೆಚ್ಚಾಗುತ್ತಾ ಇದೆ. Time waits for no one. ಅದೇ ರೀತಿ ಡೆಫಿನೆಟ್ಲಿ not your sperm ಅಂತ ಹೇಳ್ತಾರೆ. ಸ್ಪರ್ಮು ಆರೋಗ್ಯವಂತ ಆಗಿರಬೇಕು, ಆಮೇಲೆ ಅದು ನಾರ್ಮಲ್ ಆಗಿರಬೇಕು, ಮೊಟಿಲಿಟಿ ತುಂಬ ಹೆಚ್ಚಿನ ಮೊಟಿಲಿಟಿ ಹೊಂದಿರಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕು ಅಂತಂತಂದರೆ ನಾವು ಚಿಕ್ಕಂದಿನಿಂದ ನಮ್ಮ ಮಕ್ಕಳ ಜೀವನ ಶೈಲಿಯನ್ನು ಬದಲಿ ಮಾಡೋದು ಇವತ್ತು ಅವಶ್ಯಕತೆ ಇದೆ. ಟೈಮು ಹೋಯಿತು ಅಂದರೆ ಅದು ವಾಪಸ್ಸು ಬರಲ್ಲ. ಡೆಫಿನೆಟ್ಲಿ ನಮ್ಮ ವೀರ್ಯಾಣು ಅದಕ್ಕಾಗಿ ಕಾಯಲ್ಲ. ಅದು ಟೈಮ್ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ನಮ್ಮ ದೇಹವನ್ನು ನೋಡಿಕೊಂಡ್ರೆ ಸರಿಯಾದ ವೀರ್ಯಾಣುಗಳ ಉತ್ಪತ್ತಿ ನಮ್ಮ ದೇಹದಲ್ಲಿ ಆಗ್ತಾ ಇರುತ್ತೆ. ನಮಗೆ ಮುಂದಿನ ಪೀಳಿಗೆ ಸಹಜವಾಗಿ, ಸರಳವಾಗಿ, ಸುಲಭವಾಗಿ ಸಿಗ್ತಾ ಇರುತ್ತೆ. ಇಲ್ಲದೆ ಹೋದರೆ ನಾವು ಅದನ್ನು ಕಳ್ಕೊಂಬಿಡ್ತೇವೆ. ಈ ಪುರುಷರಲ್ಲಿ ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಹೇಳಿದೆ ನಾನು. ಆದರೆ ಮಹಿಳೆಯರಲ್ಲಿ ಕೂಡ ಮಹಿಳೆಯರಲ್ಲಿ ಕೂಡ ಈ ಇನ್ಫರ್ಟಿಲಿಟಿ ಅನ್ನೋದು ಇವತ್ತು ಜಾಸ್ತಿ ಆಗ್ತಾ ಇದೆ. ಮಹಿಳೆಯರಲ್ಲಿ ಅಬಾರ್ಷನ್ಸು ಜಾಸ್ತಿ ಆಗ್ತಾ ಇದೆ, ಪ್ರೀಮೇಚರ್ ಬರ್ತ್ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಈ ರೀತಿಯ ಆಮೇಲೆ ಬೇಗ ಮೆಚುರಿಟಿ ಆಗ್ತಾ ಇದೆ ಇವತ್ತಿನ ಹುಡುಗಿಯರು.
ಮುಂಚೆ ಹದಿನೈದು ಹದಿನಾರನೇ ವಯಸ್ಸಿಗೆ ಮೆಚ್ಯೂರಿಟಿ ಆಗಬೇಕಾಗಿದ್ದವರು ಇವತ್ತು ಎಂಟನೇ ವಯಸ್ಸಿಗೆ ಮೆಚ್ಯೂರಿಟಿ ಆಗ್ತಾಯಿದ್ದಾರೆ. ಆಮೇಲೆ ಮೆನೋಪೌಸ್ ಅಂದರೆ ಮುಟ್ಟು ನಿಂತು ಹೋಗಿಬಿಡೋದು. ಮುಟ್ಟು ನಿಂತು ಹೋಗೋದು ಹಿಂದೆ ಸುಮಾರು ಅರವತ್ತಿನ ಆಸು ವಯಸ್ಸಿನ ಆಸುಪಾಸು ಇತ್ತು. ಆದರೆ ಇವತ್ತು ಅದು ನಲವತ್ತು ನಲವತ್ತೈದನ ಆಸುಪಾಸಿಗೆ ಕುಸಿದಿದೆ. ಈ ಎಲ್ಲ ಸಂಗತಿಗಳು ಕೂಡ ಮಹಿಳೆಯರಲ್ಲಿ ಕೂಡ ಸಂತಾನಹೀನತೆ ಹೆಚ್ಚಾಗ್ತಾ ಇದೆ ಅನ್ನೋದನ್ನು ತಿಳಿಸುತ್ತೆ. ಅದೇ ರೀತಿ ಮಕ್ಕಳಲ್ಲಿ ಕೂಡ ಕೆಲವೊಂದು ಮಕ್ಕಳನ್ನು ನಾವು ನೋಡಿದ ತಕ್ಷಣ ಇವರಿಗೆ ಮುಂದೆ ಮಕ್ಕಳು ಆಗಲ್ಲ ಅನ್ನೋದನ್ನು ನಮ್ಮ ಗಮನಕ್ಕೆ ಬರಬಹುದು. ಆ ಥರ ಮಕ್ಕಳು ಹುಟ್ಟುತ್ತಾ ಇದ್ದಾರೆ ಇವತ್ತು. ಯಾವುದು ರೀತಿ ಅಂತಂತಂದರೆ, ಇವತ್ತು ಅಮೇರಿಕಾದಲ್ಲಿ ಹುಟ್ಟುವ ಮಕ್ಕಳಲ್ಲಿ ಹಲವಾರು ಮಕ್ಕಳು ಕ್ರಿಪ್ಟಾರ್ಕಿಡಿಸಮ್ ಅನ್ನೋ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಈ ಕ್ರಿಪ್ಟಾರ್ಕಿಡಿಸಮ್ ಅಂದರೆ ಏನು ಅಂತಂತಂದರೆ, ಅವರ ರೊಷಣ ಚೀಲ ದೇಹದಿಂದ ಹೊರಗಡೆ ಕಾಣಿಸಲ್ಲ. ರೊಷಣ ಚೀಲದಲ್ಲಿ ಎರಡು ರೊಷಣಗಳಿರುತ್ತೆ. ಅವು ನಾವು ಇನ್ನೊಂದು ಅದರ ಇನ್ನೊಂದು ಹೆಸರು ತರಡು ಬೀಜ ಅಂತ, ಇಂಗ್ಲೀಷಲ್ಲಿ ಟೆಸ್ಟಿಸ್ ಅಂತ ಕರೀತಾರೆ. ಅದು ಮಗು ಹುಟ್ಟಿದಾಗ ಹೊರಗಡೆ ಇರಬೇಕು, ಹೊರಗಡೆ ಕಾಣಿಸ್ಬೇಕು ಆ ಚೀಲ, ಆದರೆ ಅದು ಕಾಣಿಸಲ್ಲ. ಚರ್ಮ ನೇರವಾಗಿ ಇದ್ದುಬಿಡುತ್ತೆ ಆ ಭಾಗದಲ್ಲಿ. ರೊಷಣ ಆ ದೇಹದ ಒಳಭಾಗದಲ್ಲಿರುತ್ತೆ, ಆ ಆ ಭಾಗದಲ್ಲಿ ಒಳಗಡೆ ಇರುತ್ತೆ. ಅದಕ್ಕೆ ಈ ಕಾಯಿಲೆಗೆ ಕ್ರಿಪ್ಟಾರ್ಕಿಡಿಸಮ್ ಅಂತ ಹೇಳ್ತಾರೆ. ಅದು ಈಗ ಒಂದು ಪ್ರಶ್ನೆ ಬರುತ್ತೆ ನಮಗೆ. ಏನು ಪ್ರಶ್ನೆ ಅಂತಂದರೆ, ಈ ರೋಷಣ ಚೀಲ ಹೊರಗಡೆ ಇರಬೇ ಯಾಕಿರಬೇಕು ಅನ್ನೋದು, ಒಳಗಿದ್ರೆ ಏನು ತಪ್ಪು, ಏನಾಗುತ್ತೆ ಅನ್ನೋದು. ಇದು ವಿಚಾರ ತುಂಬ ಜನಕ್ಕೆ ನಮಗೆ ಗೊತ್ತಿಲ್ಲದೆ ಇರೋ ವಿಚಾರ. ಇಲ್ಲಿ ರೋಷಣ ಚೀಲ ಹೊರಗಡೆ ಇದ್ದಾಗ ಅದರ ಉಷ್ಣತೆ ಮೂವತ್ತೈದು ಡಿಗ್ರಿ ಇರುತ್ತೆ. ಆದರೆ ದೇಹದ ಒಳಭಾಗ, ನಮ್ಮ ದೇಹದ ಉಷ್ಣತೆ ಮೂವತ್ತೇಳು ಡಿಗ್ರಿ ಇರುತ್ತೆ. ಮೂವತ್ತೇಳು ಡಿಗ್ರಿಯಲ್ಲಿ ರೋಷಣ ಚೀಲ ಇದ್ದರೆ ನಮ್ಮ ದೇಹದಲ್ಲಿ ಅದರ ಬೆ ರೋಷಣದ ಬೆಳವಣಿಗೆ ಆಗಲ್ಲ. ಆಮೇಲೆ ಯಾವುದೇ ವೀರ್ಯಾಣುಗಳು ಉತ್ಪತ್ತಿ ಆಗೋದಕ್ಕೆ ಸಾಧ್ಯ ಇಲ್ಲ. ಹೀಗೆ ಉಷ್ಣತೆ, ನಮ್ಮ ದೇಹದ ಉಷ್ಣತೆ ಕೂಡ ಇಲ್ಲಿ ಪರಿಣಾಮ ಬೀರುತ್ತೆ. ಆ ರೋಷಣ ಚೀಲ ಹೊರಗಡೆ ಇದ್ದಾಗ ಆ ತರ್ಟಿ ಫೈವ್ ಡಿಗ್ರಿ ಸೆಂಟಿಗ್ರೇಡನ್ನು ಅದು ಕಾಯ್ದುಕೊಳ್ಳುತ್ತೆ. ಅಂದರೆ ಹೊರಗಡೆ ತುಂಬ ಚಳಿ ಇದ್ದಾಗ ತಾನೇ ಅದು ದೇಹಕ್ಕೆ ಅಂಟ್ಕೊಳ್ಳುತ್ತೆ. ರೋಷಣ ಚೀಲ ಅಂಟ್ಕೊಂಡ್ಬಿಟ್ಟು ದೇಹದಿಂದ ಹೀಟ್ ಹೀರ್ಕೊಂಡು ತರ್ಟಿ ಫೈವ್ ಮಾಡ್ಕೊಳ್ಳುತ್ತೆ. ಇನ್ನು ಹೊರಗಡೆ ಜಾಸ್ತಿ ಟೆಂಪ್ರೇಚರ್ ಇದ್ದಾಗ ಅದು ಹೊರಗಡೆ ಓಲಾಡ್ತಾ ಇರುತ್ತೆ. ಯಾಕೆಂದರೆ ಅದಕ್ಕೆ ದೇಹದಿಂದ ಉಷ್ಣತೆ ಬೇಕಾಗಲ್ಲ, ಅದಕ್ಕೆ ಬೇಗ ಉಷ್ಣತೆ ಆಲ್ರೆಡಿ ಅದಕ್ಕೆ ಸಿಗ್ತಾ ಇರುತ್ತೆ. ತರ್ಟಿ ಫೈವಲ್ಲಿ ಅದನ್ನು ಮೇಂಟೈನ್ ಮಾಡಿದರೆ ದೇಹದ ಅದಕ್ಕೆ ಅದು ಚೆನ್ನಾಗಿ ಬೆಳೆಯುತ್ತೆ, ಒಳ್ಳೆ ಜಾಸ್ತಿ ವೀರ್ಯಾಣುಗಳು ಕೂಡ ಅಲ್ಲಿ ಅವನಲ್ಲಿ ಉತ್ಪತ್ತಿ ಆಗ್ತಾವು ದೊಡ್ಡವನಾದ ನಂತರ.
ಆದರೆ ಇವತ್ತು ಆ ಮಕ್ಕಳು ಈ ರೋಷಣ ಚೀಲ ಇಲ್ಲದೆ ಹುಟ್ಟುತ್ತಾ ಇರೋದ್ರಿಂದ ಈ ಮಕ್ಕಳಿಗೆ ಡಾಕ್ ವೈದ್ಯರು ಆರನೇ ವಯಸ್ಸಿಗೆ ಆಪ್ರೇಷನ್ ಮಾಡಿಬಿಟ್ಟು ಆ ರೋಷಣ ಚೀಲವನ್ನು ಹೊರಗೆ ತೆಗಿತಾರೆ. ಆದರೆ ಅವ್ರಿಗೆ ಹೇಳ್ತಾರೆ, ನೋಡಿ ನೀವು ಮದುವೆ ಆಗಬೇಡಿ, ಮಕ್ಕಳನ್ನು ಮಾಡಬೇಡಿ ಅಂತ. ಯಾಕೆಂದರೆ ಹುಟ್ಟೋ ಮಕ್ಕಳು ಅವು ವಿಚ ವಿಚಿತ್ರ ಮಕ್ಕಳು ಹುಟ್ಟುತ್ತಾವು, ತ ಅಂಗಾಂಗಗಳ ದೋಷದಿಂದ ಹುಟ್ಟುತ್ತಾವು. ಅದಕ್ಕೆ ಅಂಥ ಮಕ್ಕಳನ್ನ ಹುಟ್ಟಿಸೋದ್ರಲ್ಲಿ ಅವ ಅನವಶ್ಯಕ, ಅದು ಅದು ಸಮಾಜಕ್ಕೆ ಭಾರ ಆಗುತ್ತೆ. ಅದಕ್ಕೆ ನೀವು ನಿಮಗೆ ಭಾರ, ಅದಕ್ಕೆ ನೀವು ಮಕ್ಕಳನ್ನು ಮಾಡಬೇಡಿ, ನಿಮ್ಮ ರೋಷಣ ಚೀಲವನ್ನು ಮಾತ್ರ ನಾವು ಹೊರಗೆ ತೆಗೆದು ಕೊಡ್ತೀವಿ ಅಂತ ಹೇಳಿಬಿಟ್ಟು ಅವ್ರು ಹೊರಗೆ ತೆಗೆದು ಕೊಡ್ತಾರೆ. ಆದರೆ ಇಲ್ಲಿ ಪ್ರಶ್ನೆ ಇರೋದು ಈ ರೀತಿ ಮಕ್ಕಳು ಹುಟ್ಟದಂತೆ ತಡೆಯೋದು. ಹುಟ್ಟದಂತೆ ತಡಿಬೇಕು ಅಂತಂದರೆ ನಾವು ರಾಸಾಯನಿಕಗಳ ಸೇವನೆಯನ್ನು ನಿಲ್ಲಿಸಬೇಕು. ಯಾವ್ಯಾವ ರಾಸಾಯನಿಕಗಳು ಈ ರೀತಿ ಮಾಡ್ತಾವು ಅನ್ನೋದನ್ನು ನಾನು ಮುಂದೆ ನಿಮಗೆ ವಿವರಿಸ್ತಾ ಹೋಗ್ತೇನೆ. ಈ ಸ್ಪರ್ಮ್ ಪ್ರೊಡಕ್ಷನ್ ಕೆಲವು ಜನ ಏನು ಮಾಡ್ತಾರೆ ಅಂತಂದರೆ ಈ ಹಾಟ್ ಟಬ್ಬಲ್ಲಿ ಮಲಕ್ಕೊಂಡು ಸ್ನಾನ ಮಾಡ್ತಾರೆ. ಬಿಸಿ ಬಿಸಿ ನೀರಲ್ಲಿ ಮಲಿ ಅರ್ಧ ಗಂಟೆಯಷ್ಟು ಹೊತ್ತು, ಅರ್ಧ ಗಂಟೆ ಒಂದು ಗಂಟೆ ಮಲಗಿಬಿಟ್ಟಿರ್ತಾರೆ. ಆಗ ಏನಾಗುತ್ತೆ, ರೋಷಣ ತನ್ನ thirty five degree centigrade maintain ಮಾಡ್ಕೊಳ್ಳಿಕ್ಕೆ ಆಗಲಿ ಆಗೋದಿಲ್ಲ. ಹೀಗಾಗಿಬಿಟ್ಟು ಅದು ಜಾಸ್ತಿ ಉಷ್ಣತೆಗೆ ಒಳಗೆ ತುತ್ತಾಗುತ್ತೆ. ಹೀಗಾಗಿ ರೋಷಣದ ಬೆಳವಣಿಗೆ ಆ ಸಮಯದಲ್ಲಿ ಕುಗ್ಗುತ್ತೆ. ಹೀಗಾಗಿ ಅವರಿಗೆ ಬಾತ್ ಟಬ್ಬಲ್ಲಿ ಮುಳುಗಿ ಬಿಸಿ ಬಿಸಿ ನೀರನ್ನ ಹಾಕ್ಕೊಂಡು ಬಾತ್ ಟಬ್ಬಲ್ಲಿ ಮುಳುಗಿ ಸ್ನಾನ ಮಾಡೋರು, ನಿತ್ಯ ಸ್ನಾನ ಮಾಡೋರಲ್ಲಿ ವಯಸ್ಸಾದ ನಂತರ, ದೊಡ್ಡವರಾದ ನಂತರ, ಮದುವೆ ಆದಾಗ ಅವ್ರಿಗೆ ಗೊತ್ತಾಗತ್ತೆ ಅವರ ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಇದೆ ಅನ್ನೋದು. ಅದಕ್ಕೆ ಈ ರೀತಿ ಹುಚ್ಚು ಹವ್ಯಾಸಗಳಿಗೆ ನಾವು ಹೋಗಬಾರ್ದು. ಆಮೇಲೆ ಇನ್ನೂ ಕೆಲವು ಜನ ಬಿಸಿ ಬಿಸಿ ಬಿಸಿನೀರಲ್ಲಿ ಸ್ನಾನ ಮಾಡ್ತಾರೆ. ನಾನು ಆವಾಗ ಮುಂಚೆನೇ ಹೇಳಿದೆ ಬಿಸಿನೀರಲ್ಲಿ ಯಾಕೆ ಸ್ನಾನ ಮಾಡಬಾರ್ದು ಅನ್ನೋದು. ಬಿಸಿನೀರಲ್ಲಿ ಸ್ನಾನ ಮಾಡೋದ್ರಿಂದ, ಬಿಸಿ ಬಿಸಿ ನೀರು ಹಾಕ್ಕೊಳೋದ್ರಿಂದ ನಾವು ಆ್ಯಕ್ಚುಲಿ they ನಮ್ಮ ದೇಶ ಉಷ್ಣ ಪ್ರದೇಶ, ನಮಗೆ ತಣ್ಣೀರೇ ಒಳ್ಳೆಯದು, ಆದರೆ ಬಿಸಿನೀರು ಒಳ್ಳೆಯದಲ್ಲ. ಆ ಬಿಸಿನೀರು ಹಾಕಬೇಕಾದ್ರೂ ಸಹಿತ ನಾವು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು ಅಂತ ಹೇಳಿದೆ. ಆ ಎಣ್ಣೆ ಕೂಡ ಗಾಣದ ಎಣ್ಣೆ ಆಗಿರಬೇಕು ಅಂತ ಹೇಳಿದೆ ನಾನು ಮುಂಚೆನೇ. ಹಿಂದಿನ ಕಾರ್ಯಕ್ರಮಗಳಲ್ಲಿ ನಾನು ಈ ವಿಚಾರವನ್ನು ಪ್ರಸ್ತಾಪಿಸಿದ್ದೀನಿ. ಈಗ ಅದರದ ಬಿಸಿ ನೀರಿನ ಇನ್ನೂ ಒಂದು ದುಷ್ಪರಿಣಾಮ ಏನಾಗುತ್ತೆ ಅನ್ನೋದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಈ ಬಿಸಿ ನೀರಿನಲ್ಲಿ ನಾವು ಸ್ನಾನ ಮಾಡೋದ್ರಿಂದ ನಮ್ಮ ರೋಷಣ ತನ್ನ ಮೂವತ್ತೈದು ಡಿಗ್ರಿ ಟೆಂಪ್ರೇಚರ್ನ ಮೇಂಟೈನ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಆದರೂ ಸಹಿತ ಅದು ಹಿಂದೆ ಅದು ಆಗ್ಲಿಕ್ಕೆ ಆಗಲ್ಲ ಅದಕ್ಕೆ. ಹೀಗಾಗಿಬಿಟ್ಟು ಅಷ್ಟು ಸಮಯದಲ್ಲಿ ಒಂದು ಅರ್ಧ ಗಂಟೆ ಇರ್ಬೋದು ಅಷ್ಟೇ ದಿನದಲ್ಲಿ, ಆ ಸಮಯದಲ್ಲಿ ಅದು ತನ್ನ ವೀರ್ಯಾಣುಗಳ ತನ್ನ ಕೆಲಸವನ್ನು ತಾನು ಸಮರ್ಥವಾಗಿ ನಿಲ್ಲಿಸಲ್ಲ, ಆವಾಗ ಆ ಮಾಡುವುದಿಲ್ಲ, ಅದು ಸಮರ್ಥವಾಗಿ ಮಾಡೋದಿಲ್ಲ ಅದು ಆ ಟೈಮಲ್ಲಿ. ಹೀಗಾಗಿ ಬಿಟ್ಟು ಅಷ್ಟೇ ಪ್ರಮಾಣದಲ್ಲಿ ವೀರ್ಯಾಣುಗಳ ಕೊರತೆಯನ್ನು ಆ ವ್ಯಕ್ತಿ ಅನುಭವಿಸ್ತಾ ಇರ್ತಾನೆ. ಅದಕ್ಕೆ ಅದರ ಬದಲಿ ನಾವು ಪ್ರತಿನಿತ್ಯ ತಣ್ಣೀರು ಸ್ನಾನ ಮಾಡೋದ್ರಿಂದ ಈ ಥರ ಸಂತಾನಹೀನತೆಯ ಸಮಸ್ಯೆಯಿಂದ ಕೂಡ ನಾವು ದೂರ ಇರ್ಬೋದು. ಸ ಸಕ್ಕರೆ ಕಾಯಿಲೆ ಮುಂತಾದ ಹಲವಾರು ಕಾಯಿಲೆಗಳಿಂದ ನಾವು, ಯಾಕಂದರೆ ದೇಹದ ದೇಹದಲ್ಲಿರೋ ಉಷ್ಣತೆಯಿಂದ ಸಾಕಷ್ಟು ಕಾಯಿಲೆಗಳು ನಮಗೆ ಬರುತ್ತೆ. ಈ ಎಲ್ಲ ಕಾಯಿಲೆಗಳಿಂದ ನಾವು ದೂರ ಇರಲಿಕ್ಕೆ ಸುಲಭ ವಿಧಾನ ತಣ್ಣೀರಿನ ಸ್ನಾನ. ಆಸ್ಟ್ರೇಲಿಯಾದಂಥ ದೇಶಗಳಲ್ಲಿ ಅವರು ಸ್ಪರ್ಮ್ ಫ್ರೆಂಡ್ಲಿ ಅಂಡರ್ವೇರ್ ಅಂತ ಮಾರ್ತಾರೆ. ಇದು ಯಾವುದಪ್ಪ ಅಂಡರ್ವೇರು ಅಂಥೇಳಿ ನಮ್ಮ ತಲೆ ಕೆರೆದುಕೊಳ್ತೀವಿ. ಇದು ಯಾವ ಅಂಡರ್ವೇರು ಅಲ್ಲ, ನಮ್ಮ ಅಜ್ಜನ ಕಾಲದಲ್ಲಿ ಬಳಸಿದ ಲೂಸ್ ಪಟಾಪಟ್ಟಿ ಅಂಡರ್ವೇರ್ಗೆ ಅವರು ಸ್ಪರ್ಮ್ ಫ್ರೆಂಡ್ಲಿ ಅಂಡರ್ವೇರ್ ಅಂಥೇಳಿ ಲೇಬಲ್ ಹಾಕಿಬಿಟ್ಟು ಅದನ್ನು ಮಾರ್ತಾರೆ. ನೋಡಿ, ನಮ್ಮ ಹಳೆ ಕಾಲಕ್ಕೆ ಹೇಗೆ ಜನ ವಾಪಸ್ ಹೋಗ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಅನಿವಾರ್ಯತೆ ಅದು. ಯಾಕೆ ಅಂತಂದರೆ ಲೂಸ್ ಅಂಡರ್ವೇರ್ ಇದ್ದರೆ ಆ ರೊಷಣ ಹೊರಗಡೆ ಓಲಾಡ್ತಾ ಇರುತ್ತೆ. ಟೈಟ್, ಕೆಲವು ಜನ ಟೈಟ್ ಅಂಡರ್ವೇರ್ ಹಾಕ್ಕೊಳ್ತಾರೆ. ಆ ಥರದ ಅಂಡರ್ವೇರು ನಾವು ಮಕ್ಕಳಿಗೆ ಹಾಕ್ತೀವಿ. ಅದು ರೊಷಣವನ್ನು ತನ್ನ ರೊಷಣವನ್ನು ಮೇಲೆ ಸರಿಸಿಬಿಟ್ಟು ದೇಹಕ್ಕೆ ಅಂಟಿಕೊಳ್ಳುವಂಗೆ ಮಾಡುತ್ತೆ ಈ ಅಂಡರ್ವೇರ್. ಹೀಗಾದಾಗ ರೊಷಣ thirty five degree centigrade maintain ಮಾಡಲಿಕ್ಕೆ ಆಗಲ್ಲ, ಅದು ತರ್ಟಿ ಸೆವೆನ್ ಡಿಗ್ರಿ ಇರುತ್ತೆ. ಹೀಗಾಗಿ ಪ್ರತಿನಿತ್ಯ ನಾವು ಇಪ್ಪತ್ನಾಲ್ಕು ಗಂಟೆನೂ ಅಂಡರ್ವೇರ್ ಹಾಕಿರ್ತೀವಿ. ಅದಕ್ಕೆ ಅಂಡರ್ವೇರ್ ಹಾಕಿದಾಗ ಒಮ್ಮೆ ಇದು thirty five degree centigrade maintain ಮಾಡಲಿಕ್ಕೆ ಒದ್ದಾಡ್ತಾ ಇರುತ್ತೆ ರೋಷಣ. ಹೀಗಾಗಿ ತನ್ನ ಕಾರ್ಯಗಳನ್ನು ಸಮರ್ಥವಾಗಿ ಅದು ಮಾಡಲ್ಲ. ಹೀಗಾಗಿ ರೋಷಣ ರೋಷಣದ ಬೆಳವಣಿಗೆ ಆಗಲ್ಲ. ರೋಷಣದ ಬೆಳವಣಿಗೆ ಚಿಕ್ಕ ವಯಸ್ಸಿನಲ್ಲಿ ಆಗದೆ ಹೋದಾಗ ಆ ವ್ಯಕ್ತಿ ದೊಡ್ಡವನಾದಾಗ ಅವನಲ್ಲಿ ವೀರ್ಯಾಣುಗಳ ಉತ್ಪತ್ತಿ ಕೂಡ ತುಂಬ ಕಡಿಮೆ ಆಗಿಬಿಟ್ಟಿರುತ್ತೆ. ಅದಕ್ಕೆ ಈ ಥರ ವಿ ಶೇಪ್ ಇರೋದು, ಟೈಟ್ ಅನ್ ಅಂಡರ್ವೇರ್ಸ್ ಅವನ್ನೆಲ್ಲ ಹಾಕಬಾರ್ದು ಮಕ್ಕಳಿಗೆ. ಕಾಟನ್ ಬಟ್ಟೆ ಅಂದರೆ ಹತ್ತಿ ಬಟ್ಟೆಯಿಂದ ಮಾಡಿದ ಲೂಸ್ ಅಂಡರ್ವೇರ್ಸನ್ನು ಮಾತ್ರ ಮಕ್ಕಳಲ್ಲಿ ಬಳಸಬೇಕು. ಮಕ್ಕಳು ಕೆಲವೊಂದು ಮನೆಯಲ್ಲಿ ನೋಡಿದ್ದೀವಿ ನಾವು, ಡ್ರೆಸ್ ಹಾಕ್ತೀವಿ ಅಂತೇಳಿ ಕರೆದ್ರೆ ಆ ಮಕ್ಕಳು ಓಡಾಡಿ ಓಡಿ ಹೋಗ್ತಾ ಇರ್ತಾವೆ. ಅಂದರೆ ಅವಕ್ಕೆ ಗೊತ್ತಿದೆ ಈ ಡ್ರೆಸ್ ಹಾಕಿದರೆ ನನಗೆ ಮುಂದೆ ತೊಂದರೆ ಅಂತೇಳಿ ಅವಕ್ಕೆ ದೇವರು ಬುದ್ಧಿ ಕೊಟ್ಟಿದ್ದಾನೆ. ಆದರೆ ತಾಯಂದಿರಿಗೆ ಬುದ್ಧಿ ಕೊಟ್ಟಿಲ್ಲ ಇವತ್ತು. ತಾ ತಾಯಿ ಅವನು ಹಿಡಿದು ಕರೆದು ಹಿಡಿದು ಹಿಡಿದು ಕರೆದು ಬಿಟ್ಟು ಅವನಿಗೆ ಒತ್ತಾಯದಿಂದ ಡ್ರೆಸ್ ಮಾಡಿಸ್ತಾ ಇರ್ತಾಳೆ. ಎಷ್ಟೋ ಜನ ಹೊರಗೆ ಮನ್ಯಾಗ ಮಕ್ಕಳನ್ನ ಹೊರಗೆ ಕರ್ಕೊಂಬರ್ಬೇಕಾದ್ರೆ ದಪ್ಪ ದಪ್ಪ ದಪ್ಪನ ಬಟ್ಟೆ ಹಾಕೋದು, ಪ್ಯಾಂಟ್ ಹಾಕೋದು, ಪ್ಯಾಂಟ್ ಕೂಡ ಟೈಟು, ಶರ್ಟ್ ಕೂಡ ಟೈಟು, ಒಂದ್ರ ಮೇಲೆ ಇನ್ನೊಂದು ಒಂದು ಒಂದು ಶರ್ಟ್ ಮೇಲೆ ಇನ್ನೊಂದು ಕೋಟು, ಈ ರೀತಿಯ ಬಟ್ಟೆಗಳನ್ನೆಲ್ಲ ಚಿಕ್ಕ ಮಕ್ಕಳು ಅವ್ರು ಇನ್ನೂ ದೊಡ್ಡವರಾದಾಗ ಅವ್ರಿಗೆ ಬುದ್ಧಿ ಬಂದಾಗ ಅವರು ತಮಗೆ ಯಾವ ಡ್ರೆಸ್ ಬೇಕೋ ಅದನ್ನು ಹಾಕ್ಕೊತಾರೆ. ಆದರೆ ನಾವು ದೊಡ್ಡವ್ರ ರೀತಿ ಅವರನ್ನು ಎಲ್ಲ ಥರದಿಂದ ವೈಭವೀಕರಿಸಿ ಡ್ರೆಸ್ ಮಾಡೋದು ಇದೆಯಲ್ಲ, ಅದು ಅವರ ಆರೋಗ್ಯಕ್ಕೆ ತುಂಬ ಹಾನಿಕರ. ಅಷ್ಟೇ ಅಲ್ಲ, ಅವರ ವೀರ್ಯಾಣುಗಳ ಉತ್ಪತ್ತಿಗೆ ಅದು ತೊಂದರೆ ಮಾಡುತ್ತೆ, ಅವರಲ್ಲಿ ರೋಷಣದ ಬೆಳವಣಿಗೆಯನ್ನು ಕಡಿಮೆಗೊಳಿಸುತ್ತೆ. ಹೀಗಾಗಿ ಅದು ಮುಂದಿನ ಅವರ ದಾಂಪತ್ಯ ಜೀವನದಲ್ಲಿ ಇದು ಇದನ್ನು ಇದೇ ಅವರಿಗೆ ತೊಡಕಾಗುತ್ತೆ. ಆಗ ಅವ್ರು ಏನೂ ಮಾಡದ ಸ್ಥಿತಿಯಲ್ಲಿರ್ತಾರೆ. ಹೀಗಾಗಿ ದಯವಿಟ್ಟು ತಾಯಂದಿರು ಈ ಕಡೆಗೆ ಲಕ್ಷ್ಯ ಕೊಟ್ಟು ತಮ್ಮ ಮಕ್ಕಳನ್ನು ತಾವು ಉಳಿಸ್ಕೋಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೆ ಇನ್ನೂ ಕೆಲವು ಜನ ನಾವು ಮಕ್ಕಳು ಹುಟ್ಟಿದ ನಂತರ ಡೈಪರ್ ಹಾಕ್ತೀವಿ. ಡೈಪರ್ ಹಾಕಿದರೆ ನೋಡಿ, ಈ ಚಿತ್ರದಲ್ಲಿ ತೋರಿಸಿದಂತೆ ನಾವು ಅವ್ರಿಗೆ ಅಲರ್ಜಿ ಆಗತ್ತೆ, ಒಂದನೇ ಸಮಸ್ಯೆ. ಎರಡನೇ ಸಮಸ್ಯೆ, ಡೈಪರಲ್ಲಿರೋ ಈ ಅದರಲ್ಲಿನೂ ಪ್ಲ್ಯಾಸ್ಟಿಕ್ಕು ಅಂಶ ಇದೆ, ಪ್ಲ್ಯಾಸ್ಟಿಕ್ ಅಂಶ ಇದೆ, ಅದು ಚರ್ಮದ ಮೂಲಕ ದೇಹದ ಒಳಗಡೆ ಹೋಗುತ್ತೆ. ಹೀಗಾಗಿ ಪ್ಲ್ಯಾಸ್ಟಿಕ್ನ ದುಷ್ಪರಿಣಾಮಗಳು ಆ ಮಕ್ಕಳಲ್ಲಿ ಮುಂದೆ ಕಾಣಿಸ್ಕೋಬೋದು. ಎರಡನೇ ದುಷ್ಪರಿಣಾಮ. ಮೂರನೇ ದುಷ್ಪರಿಣಾಮ, ಡೈಪರ್ ಹಾಕೋದ್ರಿಂದ ಆ ಅದರ ಆ ಮಗುವಿನ ರೋಷಣ ದೇಹಕ್ಕೆ ಅಂಟ್ಕೊಂಡಿರುತ್ತೆ. ದೇಹಕ್ಕೆ ಅಂಟ್ಕೊಂಡಿರೋದ್ರಿಂದ ಆ ರೋಷಣ thirty five degree centigrade maintain ಮಾಡಲಿಕ್ಕೆ ಆಗಲ್ಲ, ಅದು ತರ್ಟಿ ಸೆವೆನ್ ಡಿಗ್ರಿ ಇರುತ್ತೆ. ಹೀಗಾಗಿ ರೋಷಣದ ಬೆಳವಣಿಗೆ ಆಗೋದೇ ಇಲ್ಲ. ಮಕ್ಕಳಿಗೆ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ರೋಷಣದ ಬೆಳವಣಿಗೆ ಆಗಬೇಕಿರುತ್ತೆ, ಆದರೆ ಅದು ಆಗದೆ ಹೋಗೋದ್ರಿಂದ ಆ ಮಕ್ಕಳು ದೊಡ್ಡವರಾಗಿಂದ ವೀರ್ಯಾಣುಗಳ ಕೊರತೆಯನ್ನು ಅನುಭವಿಸ್ತಾರೆ. ಅದಕ್ಕೆ ಈ ಡೈಪರ್ ಹಾಕೋ ವ್ಯವಸ್ ಒಂದು ವ್ಯವಸ್ಥೆಗೆ ನಾವೀಗ ಆಧುನಿಕತೆ ಭರದಲ್ಲಿ ನಾವು ಇದನ್ನು ಇದಕ್ಕೆ ನಾವು ಜೋತು ಬಿದ್ದಿದ್ದೀವಿ. ಇದೆಲ್ಲ ತಪ್ಪು. ಹಳೆ ಕಾಲದ ಥರ ನಾವು ಹೆಚ್ಚು ಅಂಡರ್ವೇರನ್ನು ಇಟ್ಕೊಂಡು ಆ ಮಗು ಮೂತ್ರ ಮಾಡಿದರೆ ಅಂಡರ್ವೇರ್ ಬದಲಿ ಮಾಡೋದು ಒಳ್ಳೆಯದು, ಬಿಟ್ಟರೆ ಡೈಪರ್ ಹಾಕಿಬಿಟ್ಟು ಸಭೆ ಸಮಾರಂಭಗಳಿಗೆ ಹೊರಗೆ ಕರ್ಕೊಂಡು ಹೋಗೋದು ಇದೆಲ್ಲ ತಪ್ಪು. ಆ ಮಕ್ಕಳನ್ನ ಹಾಗೆ ಯಾವುದೇ ಡ್ರೆಸ್ ಇಲ್ಲದೆ ಯಾರ ಮನೆಯಲ್ಲಿ ಬಿಡ್ತಾರೋ ಆ ಮಕ್ಕಳು ಮುಂದೆ ದೊಡ್ಡವರಾದ ನಂತರ ಅವರು ಹೆಚ್ಚು ವೀರ್ಯಾಣುಗಳನ್ನು ಹೊಂದಿರ್ತಾರೆ. ಅದಕ್ಕೆ ಆದಷ್ಟು ಆ ಮಕ್ಕಳನ್ನ ಅವು ಅವ್ರ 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 ಪಾಡಿಗೆ ಅವ್ರನ್ನ ಬಿಟ್ಬಿಡಿ. ಅವ್ರಿಗೆ ಒತ್ತಾಯ ಮಾಡಿ ಇದನ್ನು ಹಾಕೋ ಅದನ್ನು ಹಾಕೋ ಅಂಥೇಳಿ ಯಾವುದನ್ನು ಹೇಳಬೇಡಿ. ಅವು ತಾವು ಹೇಗಿರ್ತಾವೋ ಹಾಗೆ ಬೆಳೀಲಿ. ಎಸ್ಪೆಷಲಿ ಅವರ ಬಟ್ಟೆಯ ಬಟ್ಟೆ ಅವ್ರಿಗೆ ಯಾವುದು ಇಷ್ಟ ಆಗುತ್ತೋ ಅದನ್ನ ಹಾಕ್ಕೊಳ್ತಾರೆ. ಯಾವತ್ತೂ ನಾವು ಟೈಟ್ ಬಟ್ಟೆ, ದಪ್ಪನ ಬಟ್ಟೆ, ಉಣ್ಣೆ ಬಟ್ಟೆ ಈ ಥರದ ಬಟ್ಟೆಗಳನ್ನು ಮಕ್ಕಳಿಗೆ ಹಾಕಬಾರ್ದು. ಅವ್ರಿಗೆ ಯಾವತ್ತಿದ್ರೂ ಕಾಟನ್ ಬಟ್ಟೆ, ತೆಳು ಹಗುರವಾದ ಬಟ್ಟೆಗಳನ್ನು, ಲೂಸ್ ಆದ ಬಟ್ಟೆಗಳನ್ನು ಹಾಕಬೇಕು. ಈ ಕುರಿತು ಪ್ರತಿಯೊಬ್ಬ ತನ್ ತಂದೆ ತಾಯಂದಿರು ಈ ಕುರಿತು ಎಚ್ಚರಿಕೆ ವಹಿಸಬೇಕು. ಇನ್ನೂ ಕೆಲವು ಜನ ಈ ಟೈಟ್ ಪ್ಯಾಂಟ್ ಹಾಕ್ತಾರೆ ಫುಲ್. ಇವತ್ತು ಹುಡುಗರು ಹಾಕ್ತಾರೆ, ಹುಡುಗಿರು ಹಾಕ್ತಾರೆ. ಇದು ಈ ಚಿತ್ರದಲ್ಲಿ ತೋರಿಸಿದೆ, ಈ ಥರದ ಪ್ಯಾಂಟ್ ಎಲ್ಲರೂ ಹಾಕ್ತಾರೆ. ಈ ಡೈಪರ್ ಬಗ್ಗೆ ಹೇಳಿದೆ ನಾನು. ಡೈಪರು ಮಹಿ ಹುಡುಗಿ ಇದ್ದರೂ ಸಹಿತ ಅವಳಿಗೂ ಸಹಿತ ಅದು ತೊಂದರೆ ಮಾಡುತ್ತೆ. ಅದಕ್ಕೆ ಡೈಪರ್ ಡೈಪರ್ ಹಾಕೋದನ್ನು ಹುಡುಗ ಇರಲಿ ಅಥವಾ ಹುಡುಗಿ ಇರಲಿ, ಯಾರೇ ಯಾವುದೇ ಇರಲಿ ಮಗು, ಅದು ಅದನ್ನು ಅದನ್ನು ಹಾಕೋದನ್ನು ಬಿಟ್ಟುಬಿಡಬೇಕು, ಅದು ಒಳ್ಳೆಯದು. ಇನ್ನು ಟೈಟ್ ಪ್ಯಾಂಟ್ ಹಾಕ್ತಾರೆ ಕೆಲವು ಜನ, ಈ ಚಿತ್ರದಲ್ಲಿ ತೋರಿಸಿದೆ. ಈ ಟೈಟ್ ಪ್ಯಾಂಟ್ ಹಾಕೋದ್ರಿಂದ ಚರ್ಮ ತನ್ನ ಕೆಲಸವನ್ನು ತಾನು ಮಾಡೋದಿಲ್ಲ, ಸರಿಯಾಗಿ ಮಾಡ ನಿರ್ವಹಿಸೋದಿಲ್ಲ. ಚರ್ಮದ ರಂಧ್ರಗಳೆಲ್ಲ ಬ್ಲಾಕ್ ಆಗಿ ಹೋಗಿಬಿಡ್ತಾವು. ಹೀಗಾಗಿ ಚರ್ಮ ತನ್ನ ಕೆಲಸವನ್ನು ಸರಿಯಾಗಿ ಮಾಡದೆ ಹೋದರೆ ಕಿಡ್ನಿ ಮೂತ್ರಕೋಶ ಆ ಕೆಲಸ ಮಾಡಬೇಕಾಗತ್ತೆ. ಕಲ್ಮಶ ವಸ್ತುಗಳನ್ನೆಲ್ಲ ಹೊರಗೆ ಹಾಕಲಿಕ್ಕೆ ಮೂತ್ರಕೋಶ ಕೆಲಸ ಮಾಡಬೇಕಾಗತ್ತೆ. ಆ ಮೂತ್ರಕೋಶ ಆ ಕೆಲಸ ಮಾಡಲಿಕ್ಕೆ ಜಾಸ್ತಿ ಕೆಲಸ ಮಾಡೋದ್ರಿಂದ ಅದು ತನ್ನ ಕಾರ್ಯದಲ್ಲಿ ವಿಫಲ ಆಗುತ್ತೆ. ಹೀಗಾಗಿ ಕಿಡ್ನಿ ಫೇಲ್ಯೂರು ವಯಸ್ಸಾದ ನಂತರ ಈ ಮಕ್ ಈ ಥರ ಮಕ್ಕಳಲ್ಲಿ ಜಾಸ್ತಿ ಬರುತ್ತೆ. ಅದಕ್ಕೆ ಯಾವಾಗಲೂ ನಮ್ಮ ಹಳೆಯ ಕಾಲದವ್ರ ಥರ ಲುಂಗಿ, ದೋತ್ರ ಇವನ್ನು ತೊಡ್ಬೋದು, ಪೈಜಾಮ ತೊಡ್ಬೋದು. ಈ ಹೊಸ ಸಿಸ್ಟಮ್ ಅಂತ ಹೇಳ್ಬಿಟ್ಟು ನಾವು ಪ್ಯಾಂಟ್ ತೊಡೋದು, ಅದರಲ್ಲೂ ಟೈಟ್ ಪ್ಯಾಂಟ್ ತೊಡೋದು ತುಂಬ ಕೆಟ್ಟದ್ದು. ಅವರು ಈ ಟೈಟ್ ಪ್ಯಾಂಟ್ ತೊಡೋ ಯುವಕರಲ್ಲಿ ಅವರು ದೊಡ್ಡವರಾದ ನಂತರ ಅವರ ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಇರಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಅದನ್ನು ಈ ಒಂದು ಹುಚ್ಚು ಹವ್ಯಾಸಗಳ ಭರದಲ್ಲಿ ನಾವು ಈ ರೀತಿ ಮಾಡೋದನ್ನು ತಪ್ಪು, ಇದನ್ನು ಬಿಟ್ಟು ಬಿಡಬೇಕು. ಇದುವರೆಗೂ ನಾವು ಮಕ್ಕಳಲ್ಲಿ, ಮಹಿಳೆಯರಲ್ಲಿ, ಪುರುಷರಲ್ಲಿ ವೀರ್ಯಾಣುಗಳ ಸಂಖ್ಯೆ ಕುಸಿತಾ ಇದೆ, ಸಂತಾನಹೀನತೆ ಹೆಚ್ಚುತ್ತಾ ಇದೆ ಅನ್ನೋ ವಿಚಾರವನ್ನು ತಿಳ್ಕೊಂಡ್ವಿ. ಇದರ ಮುಂದಿನ ಭಾಗವನ್ನು ಈ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಕಾರ್ಯಕ್ರಮ ವೀಕ್ಷಿಸಿದ ಸಮಸ್ತ BASAVA TV ವೀಕ್ಷಕರಿಗೆ ಶರಣು ಶರಣಾರ್ಥಿ.